ಈ ಒಂದು ದಿನ ನಮ್ಮ ಆಶೋತ್ತರಗಳು ಪೂರೈಸಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರಿಗೆ ನನ್ನ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ, ಈ ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಂಥ ಜನತೆಗೆ ನಮಸ್ಕರಿಸುತ್ತಾ, ಶ್ರೀಕೃಷ್ಣ ಪರಮಾತ್ಮನ ಪಾದಗಳಿಗೆ ನಮಿಸುತ್ತಾ, ನಾನು ಮಾಡ್ತಕ್ಕಂಥ ಸೇವೆ ಗೋವುಗಳ ಸೇವೆಯಿಂದ ಈ ಕಾರ್ಯ ನನಗೆ ಸಿದ್ಧಿಸಿದೆ ಅಂತಕ್ಕಂಥ ವಿಚಾರವನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಲು ಉತ್ಪಾದಕರಿಗೆ ನಾನು ಕೂಡ ಉತ್ಪಾದಕ, ಅವ್ರ ಜೊತೆ ಒಳಗೆ ಇರ್ತಕ್ಕಂಥವನು, ನಾನು ಕೂಡ ಒಳ್ಳೆಯ ಹೈನುಗಾರಿಕೆಯಾಗಿ ಬಂದಿರತಕ್ಕಂಥ ನಾನು ರೈತ. ರೈತ ಕಷ್ಟಗಳು ನಾನು ಅರ್ತಿರ್ತಕ್ಕಂಥವನು. ನಾನು ಎಲ್ಲೋ nelamangalaದಲ್ಲೋ ಅಥವಾ ಇನ್ನೊಂದು ಕಡೆ ಮನೆ ಮಾಡ್ಕೊಂಡಿರ್ತಕ್ಕಂಥವನು. ನನ್ನ ಗೋವುಗಳು ಎಲ್ಲಿರ್ತವೆ, ಸರ್ವೆ ನಂಬರ್ ನೂರ ಇಪ್ಪತ್ತೈದರಲ್ಲಿ ನನ್ನ ವಾಸದ ಮನೆ ಮತ್ತು ಅವುಗಳ ವಾಸದ ಮನೆ ಕೂಡ ಜೊತೆಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಮನುಷ್ಯ. ಇಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಹೇಳಕ್ಕೆ ಶುರು ಮಾಡ್ತೀನಿ. ಇವತ್ತಿನ ದಿವಸ ಅನೇಕ ಸಮಸ್ಯೆಗಳು ಗೋಪಾಲಕರಿಗೆ ಕಾಡ್ತಾ ಇದೆ. ಒಂದು ರೈಟು, ಸರ್ಕಾರಗಳು ಏನು ಮಾಡ್ತವೆ, ಸರ್ಕಾರದವರು ರೈತರು ಅಗ್ವಾಯಿ ಸಿಕ್ಕವ್ರೆ ಅಂತ ರೈತರ ಮೇಲೆ ಸವಾರಿ ಮಾಡ್ತಾರೆ. ಇದು ಯಾಕೆ ಬೇಕು? ನಾವು ನಮ್ಮ ಸಂಸ್ಥೆ ಒಂದು ಪ್ರೈಮರಿ ಸೊಸೈಟಿ ಇದೆ, ಅದಾದ್ಮೇಲೆ ಇರತಕ್ಕಂಥ ಶಿಬಿರ ಕಚೇರಿ ಇದೆ, ಇದಾದ್ಮೇಲೆ ಒಕ್ಕೂಟಗಳಿವೆ, ಇದಾದ್ಮೇಲೆ ಕರ್ನಾಟಕ ಮಹಾಮಂಡಲ ಇದೆ. ಇಷ್ಟೆಲ್ಲಕ್ಕೂ ಆಡಿಟ್ ಇರ್ತದೆ. ಇಷ್ಟೆಲ್ಲವನ್ನು ಮಾಡಿಕೊಂಡು ಸರ್ಕಾರ ಬೇಕಾದ್ರೆ ನಾಮಿನಿಗಳಾಗ್ತದೆ, ಹಾಕ್ಲಿ, ಪರವಾಗಿಲ್ಲ, ನಾಮಿನಿಗಳಾಕ್ಲಿ, ಏನು ಆಡಿಟ್ ಮಾಡಲಿ, ಎಲ್ಲವನ್ನು ಮಾಡಲಿ. ಈ ಬೆಲೆ ಫಿಕ್ಸ್ ಮಾಡ್ತಕ್ಕಂಥದ್ದನ್ನು ಸರ್ಕಾರ ಯಾಕೆ ಮಾಡಿಕೊಂಡಿದೆ? ನಾವು ರೈತರು ನಮ್ಮ ಉತ್ಪನ್ನಗಳನ್ನ ಎಷ್ಟು ಖರ್ಚಾಗ್ತದೆ, ಎಷ್ಟು ಅವಕ್ಕೆ ಮಾಡ್ಬೇಕು, ನಮ್ಮ ರೇಟ್ ಎಷ್ಟು ಕೊಡಬೇಕು, ಗ್ರಾಹಕರು ಹಂಗಾರೆ ಗ್ರಾಹಕರು ಬೇರೆ ರೇಟ್ಗಳಿಂದ ಜಾಸ್ತಿ ಮಾಡಿದಾಗೂ ಜಾಸ್ತಿ ಆಯಿತು ಅಂತ ಹೇಳ್ತಾರೆ. ಅದು ಯಾರು ಕೂಡ ಹಂಗೆ ಅನ್ನೋದು ವಾಡಿಕೆ. ಅದರಿಂದ ಅದನ್ನು ನೋಡ್ಕೊಂಡು ರೈತರು ಸದರವಾಸಿಕೆಯವ್ರೆ ಅಂತೇಳಿ ಆ ರೈತರ ಮೇಲೆ ಸವಾರಿ ಮಾಡ್ತಕ್ಕಂಥದ್ದು, ಎಷ್ಟು ಸಾರಿ ಹೋದ್ರೂ ರೇಟ್ಗಳು ಜಾಸ್ತಿ ಮಾಡ್ತಕ್ಕಂಥದ್ದು, ಶಬಾಷ್ಗಿರಿ ತಕ್ಕಂತಕ್ಕಂಥದ್ದು ಮಾಡ್ತಾರೆ. ಇದು ಮಾಡಬಾರ್ದು. ನಮ್ಮ ರೈತರು ನಮ್ಮ ಉತ್ಪನ್ನಗಳಿಗೆ ನಮ್ಗೆ ಎಷ್ಟು ಖರ್ಚು ಬರ್ತದೆ, ನಮ್ಮ ಕಷ್ಟನ ಎಷ್ಟು ನೋಡ್ಕೊಂಡು ನಾವು ಮಾಡ್ತಕ್ಕಂಥದ್ದನ್ನು ನಮಗೆ ನೇರವಾಗಿ ಕರ್ನಾಟಕ ಮಹಾಮಂಡಲಕ್ಕೇನೆ ಬಿಟ್ಬಿಡ್ಬೇಕು.
ನಾವು ಒಂದು ಪ್ರೈಮರಿ ಸೊಸೈಟಿ ಇರ್ತದೆ, ಅಲ್ಲಿಂದ ಒಂದು ಇಲ್ಲಿ ಕ್ಯಾಂಪ್ ಆಫೀಸ್ ಇರ್ತದೆ, ಅಲ್ಲಿಂದ ಒಂದು ಒಕ್ಕೂಟಗಳಿರ್ತವೆ, ಅಲ್ಲಿಂದ ಒಂದು ಕರ್ನಾಟಕ ಮಹಾಮಂಡಲ ಇರ್ತದೆ. ನಾವು ಇಲ್ಲಿ ಎಲ್ಲ ರೆಕಮೆಂಡೇಶನ್ ಮಾಡಿರ್ತಕ್ಕಂಥ ಮಹಾಮಂಡಲವನ್ನು ಮಹಾಮಂಡಲದಲ್ಲಿ ಮಂಜೂರು ಮಾಡ್ತಕ್ಕಂಥ ಕೆಲಸ ಆಗಬೇಕು. ಸರ್ಕಾರಗಳು ಈಗಿಂದ ಈಗೇನೆ ಯಾವುದೇ ಸರ್ಕಾರ ಇರಲಿ, ನೀವು ಮಾಧ್ಯಮದವ್ರು ಚೆನ್ನಾಗಿ ಕೇಳಿಸ್ಕೊಬೇಕು, ಯಾವುದೇ ಕಾರಣಕ್ಕೂ ನಮ್ಮ ರೈತರ ಮೇಲೆ ಸವಾರಿ ಮಾಡಬೇಡಿ. ಹೇಳೋದು ರೈತರಿಗೆ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ರೈತ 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 ಅಂತಾರೆ. ಇರ್ತಕ್ಕಂಥದ್ದು ಇವತ್ತಿನ ದಿವಸ ರೈತರಿಗೆ ಇರ್ತಕ್ಕಂಥ ಕರ್ಮ ಇನ್ನೊಬ್ಬನಿಗಿಲ್ಲ. ಅವನು ಎಷ್ಟು ಕಷ್ಟಪಡ್ತಾವನೆ. ಮಾರ್ಮಿಕವಾಗಿ ಬಂದು ಬೇಕಾದ್ರೆ ನೀವು ಕೂಡ ಅಧ್ಯಯನ ಮಾಡಿ. ಒಬ್ಬ ಒಂದು ಶೆಡ್ಡನ್ನು ಇಟ್ಕೊಂಡು ನಾಲ್ಕು ಹಸುಗಳನ್ನ ಇಟ್ಕೊಂಡು ಅವನ ಕಷ್ಟ ಸುಖ ಏನು, ಯಾವ ರೀತಿ ಇದ್ದಾನೆ ಅವನು, ಅವನು ಯಾವ್ದಾರ ಒಂದು ವೆಹಿಕಲ್ಸ್ ತಗೊಳಕ್ ಆಗ್ಯದ, ಬೇರೆ ಅಡ್ಡದಾರಿ ಹಿಡಿದು ತಗೋಬೇಕು. ಅದರಿಂದ ಸರ್ಕಾರಗಳು ನಾನು ಹೇಳೋದೇನೆಂದರೆ, ಸರ್ಕಾರದಲ್ಲಿ ನಾನು ಮನವಿ ಮಾಡ್ತೀನಿ, ನೀವು ಈ ಒಂದು ರೇಟ್ ಫಿಕ್ಸ್ ಮಾಡೋದನ್ನು ದಯವಿಟ್ಟು ಬಿಟ್ಟುಬಿಡಿ. ಬಿಡಿ, ನಮಗೆ ಸಂಸ್ಥೆಗಳವೆ, ನೀವು ಬೇಕಾದ್ರೆ ಮೇಲ್ವಿಚಾರಕ್ಕೂ ನಿಮ್ಮ ಇದು ಕೂಡ ಆಗ್ತೀರ, ನಾಮಿನಿ ಕೂಡ ಆಗ್ತೀರಾ, ಅವ್ರು ಕಂಟ್ರೋಲ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ. ಬೆಲೆ ಫಿಕ್ಸ್ ಮಾಡೋದು ಮಾತ್ರ ನೀವು ಬಿಟ್ಬಿಡ್ಬೇಕು ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ನಾನು ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಒಂದು ಉದಾಹರಣೆ ಕೊಡ್ತೀನಿ ಇದಕ್ಕೆ. ಹರಿಶ್ಚಂದ್ರ ಮಹಾರಾಜ ಭಾಳ ಸತ್ಯವಂತ ಅಂತ ಹೇಳ್ತಾರೆ, ಹೇಳೋರೆ ಹೇಳ್ತಾರೆ. ಅವನ ಕತೆ ಅಮರ ಅಜರಾಮಜರವಾಗಬೇಕಾದ್ರೆ ಏನು ವಿಶ್ವಾಮಿತ್ರನೇ ಕಾರಣ. ಹಿಂಗೆ ನಮಗೂ ಕೆಲವು ಜನ ವಿಶ್ವಾಮಿತ್ರಗಳು ಅವರೇ, ಪಾಪ ಅವರು ನಮಗೋಸ್ಕರನೇ ಮಾಡ್ಯಾರ. ಇವ್ರು ಇಷ್ಟೆಲ್ಲ ಮಾಡ್ದರೆ ಇದ್ದಿದ್ರೆ ನಾನು ಇಡೀ ಕರ್ನಾಟಕ ಮಹಾಮಂಡಲದಲ್ಲಿ, ಕರ್ನಾಟಕ ರಾಜ್ಯದಲ್ಲೇ ಬೈರೇಗೌಡ ಅಂದ್ರೆ ಯಾರು ಅಂತಾರೆ ಅಂತೇಳಿ ಹೆಸರನ್ನ ಮಾಡಿಕೊಟ್ಟಂಥವ್ರು. ಏನು ಕುಹಿಗೆಗಳು ನನ್ನ ಹಿಂದೆಗಡೆ ಟೀಕೆ ಮಾಡ್ಯಾರಲ್ಲ, ಅವರಿಂದ ನಾನು ಇಷ್ಟು ಫೇಮಸ್ ಆಗಿದ್ದೀನಿ ಅಂತ ಹೇಳ್ತೀನಿ. ಆರೋಗ್ಯದ ಬಗ್ಗೆ, ಹೈನುಗಳ ಆರೋಗ್ಯದ ಬಗ್ಗೆ ಒಂದು ಹೈಟೆಕ್ ಆಸ್ಪತ್ರೆ ಆಗಬೇಕು ಅನ್ನೋದಿದೆ. ಭಾಳ ದೊಡ್ಡ ದೊಡ್ಡ ಜನಗಳು ದಿಗ್ವಿಜರು ನಮ್ಮ ಏನು ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಭಾಳ ದಿಗ್ವಿಜರು ಗೆದ್ದು ಬಂದಿದ್ದಾರೆ. ಅವರು ಸಮ ಕೂಡಿ ನಾನು ಅವ್ರ ಹತ್ರ ಮಾತಾಡಿ ಕಷ್ಟ ಕಾರ್ಪಣ್ಯಗಳನ್ನು ನಾನು ಜಯಶೀಲ್ ನಾಥ್ನಿನದ್ರಾಗೆ ನನಗೆ ನಂಬಿಕೆ ಇದೆ. ಅವರು ಕೂಡ ಭಾಳ ದಿಗ್ವಿಜಯರು, ಅವ್ರ ಮುಂದೆನೇ ನಾನು ಮಾತಾಡೋಕೆ ಶಕ್ತಿ ಇದೆ. ಅವರು ಕೂಡ ಎಲ್ಲೋ ಒಂದು ಕಡೆ ಹೇಳಿದ್ದಾರೆ, ಒಳ್ಳೆಯ ಉತ್ತಮ ಹೈನುಗಾರರು, ಅವ್ರ ಮುಂದೆ ನಮ್ಮ ಅವರ ಸಲಹೆಗಳನ್ನು ತಗೋಬೇಕು ಅಂತ ಅವರು ಕೂಡ ಅಂದವ್ರೆ. ಎಲ್ಲ ನಿರ್ದೇಶಕರು ಈಗಾಗಲೇ ಹೇಳವ್ರೆ, ನೀವು ಭಾಳ ಬರಬೇಕಾಗಿತ್ತು, ನೀವು ಹಿಂದೆನೇ ಬರಬೇಕಾಗಿತ್ತು ಅಂತ ಕೆಲವರು ಅಂದವ್ರೆ. ಈಗ ಬಂದಿದ್ದೀನಿ, ಮಾಡ್ತೀನಿ ಅನ್ನೋ ನಂಬಿಕೆ ನನಗೈತಿ.